ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋವಿನಲ್ಲಿ ನಾನು ನಿಮ್ಮ ಹತ್ರ ನಿಮಗೆ ಯಾವಾಗ ಮದುವೆ ಆಗುತ್ತೆ ಹಾಗೂ ಯಾವ ರೀತಿಯಾದ ಪಾರ್ಟ್ನರ್ ನಿಮಗೆ ಸಿಗ್ತಾರೆ, ಬೇಸಿಕ್ಲಿ ನೀವು ಸಿಂಗಲ್ ಆಗಿದ್ದೀರಾ ಅಂದರೆ ನಿಮಗೆ ಯಾವಾಗ ನಿಮ್ಮ ಲೈಫ್ ಪಾರ್ಟ್ನರ್ ಸಿಗ್ತಾರೆ, ನಿಮಗೆ ಯಾವಾಗ ಮದುವೆ ಆಗುತ್ತೆ, ಮದುವೆಯ ವಿಷಯವಾಗಿ ಈ ಒಂದು ರೀಡಿಂಗ್ ಆಗಿದೆ. ಸಿಂಗಲ್ಸ್ಗೆ ನಾನು ಸ್ಪೆಷಲಾಗಿ ಮಾಡ್ತಾ ಇರುವಂಥ ರೀಡಿಂಗ್ ಆಗಿದೆ. ಇಲ್ಲಿ 3 ಕಾರ್ಡ್ ಪೈಲ್ ಇದೆ. ನಿಮಗೆ ಯಾವುದು ಮನಸ್ಸಿಗೆ ಹತ್ತಿರ ಅನಿಸುತ್ತೆ ಆ ಒಂದು ಕಾರ್ಡ್ ಪೈಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೊದಲನೇದು, ಎರಡನೇದು ಹಾಗೂ ಮೂರನೇದು, ನಾಲ್ಕನೇದು. ನಾನು 4 ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ ಇವತ್ತು, ಸೊ that ನಿಮಗೂ ಸೆಲೆಕ್ಷನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಏಕೆಂದರೆ ಆಪ್ಷನ್ಸ್ ಜಾಸ್ತಿ ಇದೆ ಇವತ್ತು. ಹಾಗೂ ಸ್ಪೆಸಿಫಿಕ್ ಆಗು ನಿಮಗೆ ಒಂದಷ್ಟು ರಿಲೇಟ್ ಆಗುತ್ತೆ ಇವತ್ತಿನ reading, because as I told options ಕಾರ್ಡ್ಸ್ನಲ್ಲಿ ನಾನು ಜಾಸ್ತಿ ಇಟ್ಟಿರೋದ್ರಿಂದ ನಿಮಗೆ ಯಾವ ಒಂದು ಮೆಸೇಜ್ ತಲುಪಬೇಕೋ ಅದು ಖಂಡಿತವಾಗ್ಲೂ ಈ ಒಂದು ರೀಡಿಂಗ್ನಲ್ಲಿ ತಲುಪತ್ತೆ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬಹುದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. ಸೊ ಇದು ನಿಮ್ಮ ಮದುವೆಯ ಬಗ್ಗೆ ಆಗುತ್ತೆ. ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ, ಅವರ ಏಜ್ ಏನಿರ್ಬೋದು, ಅವ್ರ ಪರ್ಸ್ನಾಲಿಟಿ ಏನಿರಬಹುದು, ನಿಮ್ಮ ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ಎಲ್ಲ ವಿಷಯವಾಗೂ ನಿಮಗೆ ಈ ಒಂದು ರೀಡಿಂಗ್ನಲ್ಲಿ ಕ್ಲಾರಿಫಿಕೇಷನ್ ಸಿಗುತ್ತೆ. I hope you selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾಯಿದ್ದೀನಿ. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರ ರೀಡಿಂಗ್ ಮಾಡ್ತಾಯಿದ್ದೀನಿ. ಈ ವ್ಯಕ್ತಿ ನಿಮಗೆ ಯಾವಾಗ ಸಿಗ್ತಾರೆ ಹಾಗೂ ನಿಮ್ಗೆ ಯಾವಾಗ ಮದುವೆ ಆಗುತ್ತೆ, ಮದುವೆಯ ವಿಷಯವಾಗಿ ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವ ಕುರಿತಾಗಿ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಇವ್ರ ಪರ್ಸ್ನ್ಯಾಲಿಟಿ ಏನು, ಇದ್ರ ಬಗ್ಗೆ ನಾನು ನಿಮಗೆ ಫಸ್ಟ್ ಹೇಳ್ತೀನಿ. ನಾನು 2 ಕಾರ್ಡ್ಸ್ ತೆಗಿತಿದ್ದೀನಿ ಇವ್ರ ಪರ್ಸ್ನಾಲಿಟಿ ಬಗ್ಗೆ, ಇವ್ರ ಏಜ್, ಮತ್ತು ಇದು ಲವ್ MARRIAGE ಆಗಿರುತ್ತಾ, ಅರೇಂಜ್ಡ್ MARRIAGE ಆಗಿರುತ್ತಾ, ಮತ್ತು ಈ ವ್ಯಕ್ತಿ ಜೊತೆ ನಿಮ್ಮ ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ಏನಾದ್ರು ಚಾಲೆಂಜಸ್ ಇದೆಯಾ ಈ ರಿಲೇಷನ್ಶಿಪ್ನಲ್ಲಿ ಹಾಗೂ ಅದನ್ನು ಹೇಗೆ ನಿಭಾಯಿಸುವಂಥದ್ದು, ಮತ್ತು ಯಾವ ಒಂದು ಟೈಮ್ನಲ್ಲಿ ನಿಮಗೆ ಮದುವೆನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಇವರ ಪರ್ಸ್ನಾಲಿಟಿ ಬಗ್ಗೆ 4 ಆಫ್ ಪೆಂಟಿಕಲ್ಸ್ ಬಂದಿದೆ, 2 ಆಫ್ ಕಪ್ಸ್ ಬಂದಿದೆ, ಅದಾದ ನಂತರ 8 ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, 2 of Pentacles, 3 of Pentacles. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲವನ್ನು ನಿಮಗೆ. ಫಸ್ಟ್ ನಾನು ಚೆಕ್ ಮಾಡ್ತಾ ಇದ್ದೀನಿ ಯಾವ ವಿಷಯಗಳಿದೆ ಈ ರಿಲೇಷನ್ಶಿಪ್ನಲ್ಲಿ ಅಂತ.
ಓಕೆ, ಸೊ ಇವ್ರ ಪರ್ಸ್ನಾಲಿಟಿ ಬಗ್ಗೆ ನಾನು ನಿಮ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಈ ವ್ಯಕ್ತಿಯ ಪರ್ಸ್ನಾಲಿಟಿ ಹೇಗೆ ಅಂದರೆ, ಇವರು ದುಂದು ವೆಚ್ಚ ಮಾಡುವಂಥವ್ರಲ್ಲ ಹಾಗೂ ರಿಲೇಷನ್ಶಿಪ್ಸ್ಗೆ ತುಂಬ ಬೆಲೆ ಕೊಡ್ತಾರೆ. ಸ್ಟಿಂಜಿ ಪರ್ಸ್ನಾಲಿಟಿ ಅಂತಲೂ ನಾನು ಹೇಳ್ತೀನಿ, ಏಕೆಂದರೆ ಹಣನ ಅಷ್ಟು ಸುಲಭ ಖರ್ಚು ಮಾಡಲ್ಲ ಇವರು. ಸೇವಿಂಗ್ಸ್ ಅಂದರೆ ಇವ್ರಿಗೆ ಪ್ರಾಣ, ಸೇವಿಂಗ್ಸ್ ಮಾಡೋದು ಅಂದರೆ ಇಷ್ಟಪಡ್ತಾರೆ. ಹಾಗೂ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಅಂದರೆ ಇವ್ರಿಗೂ ಆಸೆಗಳು, ಕನಸುಗಳಿದೆ, ನನ್ನ ಪಾರ್ಟ್ನರ್ ಜೊತೆ ನಾನು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು. ನಿಮ್ಮ ವಿಷಯ ಬಂದಾಗ ಅವ್ರು ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯಾದ ಕೊರತೆಯನ್ನು ರಿಲೇಷನ್ಶಿಪ್ನಲ್ಲಿ ಮಾಡೋದಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಆ ವಿಷಯವಾಗಿ ನೋಡಿದ್ರೆ ಅವ್ರಿಗೆ ಯಾವುದೇ ರೀತಿಯಾದ ನೆಗೆಟಿವಿಟಿ ಅನ್ನುವಂಥದ್ದಿಲ್ಲ. ರಿಲೇಷನ್ಶಿಪ್ ವಿಷಯವಾಗಿ ತುಂಬ ಆಸೆಗಳಿದೆ, ಕನಸುಗಳಿದೆ ಈ ವ್ಯಕ್ತಿಗೆ. ಮತ್ತು ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಇವರು ಸೇವಿಂಗ್ಸ್ ಕೂಡ ಮಾಡ್ಕೊಂಡಿರ್ತಾರೆ. ಅಂದರೆ ಹಣಕಾಸಿನ ವಿಷಯದಲ್ಲಿ ಕೊರತೆ ಇಲ್ಲ, ಅಟ್ the same time ಹಣ ಖರ್ಚು ಮಾಡೋಕ್ಕೂ ತುಂಬ ಯೋಚನೆ ಮಾಡ್ತಾರೆ. ಅದೊಂದು ನೆಗೆಟಿವ್ ಅಂತ ನಾನು ಹೇಳ್ಬೋದು. ಆದರೆ ಈ ವ್ಯಕ್ತಿ ತುಂಬ ವ್ಯಾಲ್ಯೂ ಓರಿಯೆಂಟೆಡ್ ಆಗಿರ್ತಾರೆ, ಮಾರಲ್ಸ್ ಇರುತ್ತೆ ಹಾಗೂ ಫ್ಯಾಮಿಲಿಗೆ ವ್ಯಾಲ್ಯೂ ಕೊಡ್ತಾರೆ ಮತ್ತು ರಿಲೇಷನ್ಶಿಪ್ಸ್ಗೆ ವ್ಯಾಲ್ಯೂ ಕೊಡ್ತಾರೆ. ಹಣನ ರಿಲೇಷನ್ಶಿಪ್ಪ ಅಂದಾಗ ಅವ್ರು ಫಸ್ಟ್ ರಿಲೇಷನ್ಶಿಪ್ಗೆ ಬೆಲೆ ಕೊಡ್ತಾರೆ. ಅವರು ಅವರ ಸುತ್ತ ಇರೋರನ್ನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಇವರು. ಸೊ ಇವ್ರ ಪರ್ಸ್ನಾಲಿಟಿ ವಿಷಯವಾಗಿ ನೋಡೋಕ್ಕೆ ಹೋದರೆ ಬೆಸ್ಟಾಗೇ ಇದೆ. ನಾನೇನು ನೀವು ಗಾಬರಿ ಪಡ್ಕೊಳ್ಳುವಂಥದ್ದು ಏನೂ ಇಲ್ಲ ಅಂತಲೇ ಹೇಳ್ತೀನಿ. ಏಜ್ ಮ್ಯಾಟರಲ್ಲಿ ನಿಮಗೆ ಏಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಏಜ್ ವಿಷಯವಾಗಿ ನೋಡೋಕ್ಕೆ ಹೋದರೆ, ಓಕೆ, ಏಜ್ ಡಿಫ್ರೆನ್ಸ್ ಇದೆ ಈ ರಿಲೇಷನ್ಶಿಪ್ನಲ್ಲಿ. ಮೇ ಬಿ 8 ಇಯರ್ಸ್ ಡಿಫ್ರೆನ್ಸ್ ಇರ್ಬೋದು ಕೆಲವರಿಗೆ, ಆಯಿತಾ? ಮತ್ತು ಕೆಲವರಿಗೆ ಫೀಮೇಲ್ ಡಾಮಿನೇಷನ್ ಕೂಡ ಈ ರಿಲೇಷನ್ಶಿಪ್ನಲ್ಲಿರುತ್ತೆ. ಅಂದರೆ ಈಗ ನೀವೊಬ್ಬ ಪುರುಷನಾಗಿ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ಸಿಗುವಂಥ ಪಾರ್ಟ್ನರ್ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಹೆಲ್ದಿಯಾಗೂ ಇರ್ತಾರೆ ಹಾಗೂ ಕರಿಯರ್ ಫೋಕಸ್ಡ್ ಆಗಿರ್ತಾರೆ. ಏಜ್ ಡಿಫ್ರೆನ್ಸ್ ಇದೆ. ನಾನು ನೋಡ್ತಾ ಇರುವಂಥದ್ದು 8 ಇಯರ್ಸ್ ಮ್ಯಾಕ್ಸಿಮಮ್, ಒಂದು 6-7 ವರ್ಷದ ಏಜ್ ಡಿಫ್ರೆನ್ಸ್ ನಾನು ಪಿಕ್ ಮಾಡ್ತಾ ಇದ್ದೀನಿ. ಸೊ ಏಜ್ ಡಿಫ್ರೆನ್ಸಿಂದ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರಬಹುದು ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ಏಜ್ ವಿಷಯವಾಗಿ ಇಬ್ರಿಗೂ ಕೂಡ ಏನು ಅನಿಸುತ್ತೆ ಅಂದರೆ, ಓ ನನಗೆ ಪಾರ್ಟ್ನರ್ ನನಗಿಂತ ವಯಸ್ಸಾದವ್ರು ಸಿಕ್ಕಿದ್ರೇನೋ, ಈ ಥರ ಯೋಚನೆಗಳು ಬರುತ್ತೆ. ಅದು ಒಂದು ಡಿಸ್ಅಡ್ವಾಂಟೇಜ್ ಇದೆ ಇಲ್ಲಿ. ಏಕೆಂದರೆ ತೀರಾ ಇಬ್ರಿಗೂ ಆ ಒಂದು 3 ವರ್ಷ ಗ್ಯಾಪ್, 4 ವರ್ಷ ಗ್ಯಾಪು ಕೂಡ ನಾನು ನೋಡ್ತಾ ಇಲ್ಲ. ಸೊ ಹಾಗೇ ಇದೆ ವಿಷಯ, ಇದನ್ನು ನೀವು ಯೋಚನೆ ಮಾಡಬೇಕಾಗತ್ತೆ. ಈಗ ಲವ್ ಮ್ಯಾರೇಜಾ ಅರೇಂಜ್ಡ್ ಮ್ಯಾರೇಜಾ ಅಂದರೆ ನಾನು ಇದನ್ನು ಅರೇಂಜ್ಡ್ ಮ್ಯಾರೇಜ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಪ್ರೀತಿ ವಿಷಯವಾಗಿ ನೀವೇನಾದರೂ ಮಾಡೋಕ್ಕೆ ಹೋದರೆ ಪ್ರಯತ್ನಗಳನ್ನ ನಿಮಗೆ ತುಂಬ ಹಾರ್ಟ್ ಬ್ರೇಕ್ ಸಿಚುವೇಶನ್ ಬರುತ್ತೆ. ಆ ಥರ ನಿಮಗೂ ಆಗಿರ್ಬೋದು ನಿಮ್ಮ ಲೈಫ್ನಲ್ಲಿ. ನಾನೇನು ನೋಡ್ತಾ ಇದ್ದೀನಿ ಅಂದರೆ ನಿಮಗೆ ಅರೇಂಜ್ಡ್ ಮ್ಯಾರೇಜೇ ಬೆಸ್ಟ್, ಹಾಗೆ ಡೆಸ್ಟಿನ್ಡ್ ಅಂತಲೂ ಹೇಳ್ತೀನಿ. ಲವ್ ಮ್ಯಾರೇಜ್ ನಿಮ್ಗೆ ನಿಜವಾಗ್ಲೂ ಆಗ್ಬರಲ್ಲ, ತುಂಬ ನೋವು ಅನುಭವಿಸ್ತೀರಾ ಹಾಗೂ ನಿಮ್ಮ ಲೈಫೇ ಇಂಬ್ಯಾಲೆನ್ಸ್ ಆಗೋಗುತ್ತೆ. ಸೊ ನಾನೇನು ಹೇಳ್ತೀನಿ, ಅದನ್ನು ಅಷ್ಟು ಎಂಟರ್ಟೈನ್ ಮಾಡೋಕ್ಕೂ ಹೋಗಬೇಡಿ ಅಂತಲೇ ಹೇಳ್ತೀನಿ ನಾನು.
ಮತ್ತು ನಾನು ಇನ್ನೊಂದೇನು ನೋಡ್ತಾ ಇದ್ದೀನಿ, ಅದು ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ತುಂಬ ಪ್ಯಾಷನೇಟ್ ಆಗಿರುತ್ತೆ ನಿಮ್ಮ ಈ ವ್ಯಕ್ತಿ. ಸೊ ನೀವು ಮ್ಯಾರಿಡ್ ಲೈಫ್ ಹೇಗಿರುತ್ತೆ ಈ ವ್ಯಕ್ತಿ ಜೊತೆ ಅಂತ ನೀವು ಕೇಳಿದರೆ ನಾನೇನು ನೋಡ್ತಾ ಇದ್ದೀನಿ ಅಂದರೆ ಏಸ್ ಆಫ್ ವಾಂಡ್ಸ್ ನೋಡ್ತಾ ಇದ್ದೀನಿ. ಇದರ ಅರ್ಥ ಏನು ಅಂದರೆ ನಿಮ್ಮ ಮ್ಯಾರಿಡ್ ಲೈಫ್ ಈ ವ್ಯಕ್ತಿ ಜೊತೆ ಚೆನ್ನಾಗೇ ಇರುತ್ತೆ. ನೀವೇನು ಅದು ಆ ವಿಷಯವಾಗಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ಯಾಷನ್ ಇರುತ್ತೆ, ಅಟ್ರ್ಯಾಕ್ಷನ್ ಇದೆ, ರಿಲೇಷನ್ಶಿಪ್ನಲ್ಲಿ ಅಟ್ರ್ಯಾಕ್ಷನ್ ಇದೆ, ಹಾಗೂ ಈ ವ್ಯಕ್ತಿಗೆ ನೀವು ಬೇಕು ಅನ್ನೋ ಆಸೆ ಇದೆ. ನಿಮ್ಮನ್ನು ಯಾವತ್ತೂ ಈ ವ್ಯಕ್ತಿ ಬಿಟ್ಕೊಡೋದು ಇಲ್ಲ, ಆಯಿತಾ? ಬಟ್ ಒಂದೇನು ನೋಡ್ತಿದ್ದೀನಿ ಅಂದರೆ ಇನಿಷಿಯಲಿ ಸಿನ್ಸ್ ಇದೊಂದು ಅರೇಂಜ್ಡ್ MARRIAGE ಆಗಿರೋದ್ರಿಂದ ಇನಿಷಿಯಲಿ ನಿಮಗೂ ಅವ್ರಿಗೂ ಸ್ವಲ್ಪ ಕಂಪ್ಯಾಟಿಬಿಲಿಟಿ ಇಶ್ಯೂಸ್ ಇರುತ್ತೆ. ಸೊ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಓಕೆ, ಚಾಲೆಂಜಸ್ ಏನು ಬರ್ತಾ ಇದೆ ಅಂದರೆ ಹೇಳದ್ನಲ್ಲ, ಸ್ವಲ್ಪ ಡಿಫ್ರೆನ್ಸಸ್ ಇರೋದ್ರಿಂದ ನೀವು ಆ ವಿಚಾರವಾಗಿ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಅವರು ಅರ್ಥ ಮಾಡ್ಕೋಬೇಕಾಗತ್ತೆ. ಮದುವೆಗೆ ಮುಂಚೆ ಮೇ ಬಿ ನೀವಿಬ್ಬರು ಒಂದು ಕೌನ್ಸಿಲಿಂಗ್ ಸೆಷನ್ ತೊಗೊಳ್ಳೋದು ಕೂಡ ಒಳ್ಳೆಯದು. ಪ್ರೀ ಮೆರೈಟಲ್ ಕೌನ್ಸಿಲಿಂಗ್ ಅಂತ, ಅಂದರೆ ಮದುವೆಗೆ ಮುಂಚೆ ತೊಗೊಳ್ಳೋದನ್ನ ಪ್ರೀ ಮೆರೈಟಲ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಅದನ್ನು ನೀವು ತೊಗೊಂಡ್ರು ಹೆಲ್ಪ್ ಆಗಬಹುದು. ನಿಮ್ಮಲ್ಲಿರುವಂಥ ಮನಸ್ತಾಪಗಳನ್ನ ನೀವು ಆ ಕೂಡಲೇ ಸರಿ ಮಾಡಿಕೊಂಡ್ರೆ ರಿಲೇಷನ್ಶಿಪ್ ಇನ್ನೂ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತೀನಿ. ಮತ್ತು ಇಬ್ಬರು ಕೂಡ ಸ್ಪಿರಿಚುವಲ್ ಪೀಪಲ್, ನೀವು ಕೂಡ ಮತ್ತು ಅವರು ಕೂಡ ಸ್ಪಿರಿಚುವಲ್ ಆಗಿದ್ದೀರಾ. ಹ್ಯಾಂಗ್ ಮ್ಯಾನ್ ಬರ್ತಿರೋದ್ರಿಂದ ಒಂದೇನಾಗುತ್ತೆ ಅಂದರೆ ಇಬ್ಬರಲ್ಲೂ because ಒಂಥರ ಹೈ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಿಮಗೂ ಇರುತ್ತೆ ಅವ್ರಿಗೂ ಇರುತ್ತೆ. ನಾನು ಹೇಳ್ತಾ ಇರೋದು ಮದುವೆ ಆದಮೇಲೆ. ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ನನಗಿನ್ನೂ ಚೆನ್ನಾಗಿರೋರು ಸಿಗ್ತಾಯಿದ್ರೇನೋ, ಅವ್ರಿಗೂ ಹಾಗೆ ಅನಿಸುತ್ತೆ. ಅದರಿಂದ ನಿಮಗೂ ಅವ್ರಿಗೂ ಸ್ವಲ್ಪ ಡಿಫ್ರೆನ್ಸಸ್ ಕೂಡ ಇನ್ಕ್ರೀಸ್ ಆಗಬಹುದು. ಈ ವಿಷಯವಾಗಿ ನಾನೇನು ಹೇಳ್ತೀನಿ ಅಂದರೆ ನಮಗೇನು ಸಿಗುತ್ತೆ, ನಮ್ಗೆ ಯಾವ ವ್ಯಕ್ತಿ ನಮ್ಮ ಲೈಫ್ನಲ್ಲಿ ಡೆಸ್ಟಿನ್ಡ್ ಆಗಿದ್ದಾರೆ, ಅವ್ರು ನಮ್ಮ ಲೈಫಲ್ಲಿ ಬಂದಾಗ ಅದನ್ನು ನಾವು ತುಂಬ ಪ್ರೀತಿಯಿಂದ ಸ್ವೀಕರಿಸಿದಾಗ, ಸ್ಮೂತಾಗಿ ಸ್ವೀಕರಿಸಿದಾಗ, ಒಂದು ಶಾಂತತೆಯಿಂದ ಸ್ವೀಕರಿಸಿದಾಗ ರಿಲೇಷನ್ಶಿಪ್ ಸರಿ ಹೋಗುತ್ತೆ. ಹೈ ಎಕ್ಸ್ಪೆಕ್ಟೇಷನ್ಸ್ ಇಬ್ರಿಗೂ ಇದೆ, ಹಾಗಿರಬೇಕು ಹೀಗಿರಬೇಕು, ಆ ಒಂದು ಆ ಡ್ರೀಮಿ ವರ್ಲ್ಡಲ್ಲಿ ಇಬ್ಬರು ಇರೋದ್ರಿಂದ ಅದರಿಂದ ಆಚೆ ಬಂದಾಗ ನಿಮ್ಮ ರಿಲೇಷನ್ಶಿಪ್ ಕೂಡ ತುಂಬ ಸುಗಮವಾಗಿರುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ನೀವು ಕೇಳ್ಬೋದು ಯಾವಾಗ ಮದುವೆ ಆಗುತ್ತೆ ಅಂತ. ಒಂದು ನಾನು ಹೇಳ್ದಾಗೆ ಏಜ್ ಡಿಫ್ರೆನ್ಸ್ ಇದೆ, ಆ ವಿಷಯವಾಗಿ ನೀವು ನೋಡಿಕೊಂಡು ಯೋಚನೆ ಮಾಡಿ, ಬಟ್ ಹಾಗೇ ಇರುತ್ತೆ, ಆಯಿತಾ? ಮ್ಯಾರಿಡ್ ಲೈಫ್ ಅಂದಾಗ ನಮಗೆಲ್ಲವೂ ಹಾಗೇ ಸಿಗಬೇಕು ಹೀಗೇ ಸಿಗಬೇಕು ಅಂತ ಯೋಚನೆ ಮಾಡೋಕ್ಕಾಗಲ್ಲ. ಇದು ಅರೇಂಜ್ಡ್ MARRIAGE ಕೂಡ ಆಗಿರೋದ್ರಿಂದ ಈ ವ್ಯಕ್ತಿಯ ಪರ್ಸ್ನಾಲಿಟಿ ಚೆನ್ನಾಗಿದೆ, ಅದೊಂದು ಹೈ ಲೈಟ್ ಆಗಿರುವಂಥ ವಿಷಯ. ಮದುವೆ ಯಾವಾಗ ಆಗುತ್ತೆ ಅಂದರೆ ನಾನು ಈ ವರ್ಷ ಒಂದು 6 to 7 months ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಿಲ್ಲ ಅಂದರೆ ನೀವು ಈ ವ್ಯಕ್ತಿಯನ್ನು ಇನ್ನೂ ಮೀಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಸೊ ಒಂದು 6-7 ತಿಂಗಳು ನಾನೇನು ನಿಮ್ಮ ಮದುವೆಯ ವಿಷಯವಾಗಿ ಏನೂ ಬದಲಾವಣೆ ನೋಡ್ತಾ ಇಲ್ಲ. ಆದರೂ ನಾನು ನಿಮಗೆ ಚೆಕ್ ಮಾಡಿ ಹೇಳ್ತೀನಿ ನಿಮ್ಮ ಮದುವೆ ವಿಷಯವಾಗಿ ಏನು ಆಗತ್ತೆ ಅಂತ. ವೀಲ್ ಆಫ್ ಫಾರ್ಚ್ಯೂನ್ ಬರ್ತಾ ಇದೆ, ಹಾಗೂ ಪೇಜ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಏಯ್ಟ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಈ ವರ್ಷ ಕಳಿಬೇಕು ನಿಮಗೆ, ಆಯಿತಾ? ಒಂದು ವರ್ಷ ಕಳಿಬೇಕು. ಒಂದು ವರ್ಷ ಆದ ನಂತರ ಈ ವ್ಯಕ್ತಿ ನಿಮ್ಮ ಲೈಫಿಗೆ ಬರ್ತಾರೆ ಅಂತ ತೋರಿಸ್ತಾ ಇದೆ. ಬೇಸಿಕ್ಲಿ ಆಫ್ಟರ್ 1 ಇಯರ್ ನಾನು ನಿಮಗೆ MARRIAGE ನೋಡ್ತಾ ಇದ್ದೀನಿ. As I told, arranged marriage ಆಗಿರುತ್ತೆ. ನೀವು ಅಂದ್ಕೊಂಡಿರ್ಬೋದು ನಾನು ಪ್ರೀತಿ ಮಾಡ್ಕೊಂಡು ಮದುವೆ ಮಾಡ್ಕೊಳ್ತೀನಿ, ಅದು ನಿಮ್ಗೆ ನಿಜವಾಗ್ಲೂ ವರ್ಕೌಟ್ ಆಗಲ್ಲ. ಓಕೆ, ತುಂಬಾ ನಿಮ್ಮ ಲೈಫ್ನಲ್ಲೂ ಒಂದಷ್ಟು ಡಿಸಪಾಯಿಂಟ್ಮೆಂಟ್ಸ್ ಆಗಿದೆ, ಆಯಿತಾ? ಇವರು ಅವರು ಹಾಗೋ ಹೀಗೋ ಅಂತ ನೀವು ತುಂಬಾ ಚಾನ್ಸಸ್ ಕೆಲವು ವ್ಯಕ್ತಿಗಳಿಗೆ ನಿಮ್ಮ ಲೈಫಲ್ಲಿ ಕೊಟ್ಟಿದ್ದೀರಾ. ಅದರಿಂದ ನಿಮಗೆ ತುಂಬ ಡಿಸಪಾಯಿಂಟ್ ಆಗಿದೆ. ಸೊ ಈ ವರ್ಷ ನಿಮ್ಮ ಕಡೆಗೆ ನೀವು ಗಮನ ಕೊಡಿ, ನಿಮ್ಮ ಸೆಲ್ಫ್ ಕೇರ್ ಕಡೆಗೆ ಗಮನ ಕೊಡಿ, ಹಾಗೂ ನಿಮ್ಮ ಸೆಲ್ಫ್ ಗ್ರೋತ್ ಕಡೆಗೆ ಗಮನ ಕೊಡಿ. ಇದರಿಂದ ನಿಮಗೆ ಬಹಳಷ್ಟು ಮನಸ್ಸಿಗೆ ಶಾಂತತೆ ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸೊ ಈ ವ್ಯಕ್ತಿ ನಿಮ್ಮ ಲೈಫಿಗೆ ಬರೋದು ಕೂಡ ಈಸಿ ಆಗುತ್ತೆ. It will be nice ಅಲ್ವಾ? ನೀವು ಒಂದು ಪಾಸಿಟಿವ್ ಎನರ್ಜಿನಲ್ಲಿ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಪಾಸ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ಲೋ ಆಗೇ ತೊಗೊಂಡೋಗಿ ಲೈಫ್ನ. ಯಾವುದನ್ನು ನೀವು ಹೀಗೆ ಆಗಬೇಕು ಒಂದು ಅರ್ಜೆನ್ಸಿನಲ್ಲಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಫೋರ್ಸಲ್ಲಿ ಯಾರನ್ನೂ ಹೀಗೆ ಆಗಬೇಕು, ಈ ಥರನೇ ಆಗಬೇಕು, ಈ ದಿನವೇ ಆಗಬೇಕು, ಈ ವರ್ಷನೇ ಆಗಬೇಕು ಅಂದ್ಕೋಬೇಡಿ. ಡಿಲೇ ಇದೆ ಮ್ಯಾರೇಜಲ್ಲಿ. ನಾನು ಒಂದು ವರ್ಷ ಆದಮೇಲೆ ನಿಮಗೆ ಮದುವೆ ವಿಷಯವಾಗಿ ಆ್ಯಸ್ I told arranged ಮ್ಯಾರೇಜೇ ಆಗಿರುತ್ತೆ, ಪಕ್ಕಾ ಅರೇಂಜ್ಡ್ MARRIAGE ಆಗಿರುತ್ತೆ ನಿಮಗೆ. ಓಕೆ, ಹಾಗೂ ಡಿಫ್ರೆನ್ಸಸ್ ಇದೆ because it is an arranged marriage, it will be there, but that's okay, ಸರಿ ಮಾಡ್ಕೋಬಹುದು. ಈಗ ಈ ವ್ಯಕ್ತಿಯ ಗುಣ ಚೆನ್ನಾಗಿದೆ, ಅದು ಇಂಪಾರ್ಟೆಂಟ್. ಅದು ಒಂದು ಹೈಲೈಟ್ ನಾನು ಆಗಲೇ ಹೇಳಿರೋದ್ರಿಂದ ಆಗಿರೋದು ಒಳ್ಳೆಯದು ಅಲ್ವಾ? ಸೊ ಈ ಒಂದು card pile, second card pile ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರು ಅವರ ರೀಡಿಂಗ್ ಮಾಡ್ತಾ ಇದ್ದೀನಿ ನಾನಿವಾಗ. ನಿಮ್ಗೆ ಯಾವಾಗ ಮದುವೆ ಆಗುತ್ತೆ, ಯಾವ ವ್ಯಕ್ತಿ ಇವರು, ಯಾವಾಗ ಸಿಗ್ತಾರೆ, ಇದೆಲ್ಲ ನಿಮಗೆ ಈ ಒಂದು ವಿಡಿಯೋನಲ್ಲಿ ಖಂಡಿತವಾಗ್ಲೂ ಕ್ಲಾರಿಟಿ ಸಿಗುತ್ತೆ. ಅವ್ರ ಪರ್ಸ್ನಾಲಿಟಿ ಬಗ್ಗೆ ನಾನು ಹೇಳ್ತೀನಿ. ಇವರ ಏಜ್ ಅಂದರೆ ಏಜ್ ಗ್ಯಾಪ್ ಹೇಗಿರುತ್ತೆ, ಇದು ಲವ್ ಮ್ಯಾರೇಜ್ಡಾ, ಅರೇಂಜ್ ಮ್ಯಾರೇಜಾ ಅಥವಾ ಏನು ಅಂತ ಹೇಳ್ತೀನಿ. ಹಾಗೂ ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ಚಾಲೆಂಜಸ್ ಏನಿದೆ, ಅದನ್ನು ಹೇಗೆ ಡೀಲ್ ಮಾಡೋದು, ಹಾಗೂ ಯಾವಾಗ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಮದುವೆಯನ್ನು, ಎಲ್ಲವನ್ನು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಪರ್ಸ್ನಾಲಿಟಿ ಬಗ್ಗೆ ನೋಡೋಕ್ಕೆ ಹೋದರೆ ನಾನು ಹೇಳಬೇಕು ಏನೇನಿದೆ ಅಂತ. ಏಜ್ ಏನಿದೆ, ಸ್ಟ್ರೆಂತ್ ಬಂದಿದೆ, ಲವ್ ಆರ್ ಅರೇಂಜ್ಡ್, ಇದು ಲವ್ MARRIAGE ಆಗಿರುತ್ತೆ ನಿಮಗೆ. ಓಕೆ, ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ನಿಮ್ಮ ಲೈಫ್ ಚೇಂಜೇ ಆಗೋಗುತ್ತೆ. ಈ ಮದುವೆ ಆದಮೇಲೆ ನಿಮ್ಮ ಲೈಫ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಮೇ ಬಿ ನೀವು ಟ್ರಾವೆಲ್ ಮಾಡ್ಬೋದು, ಬೇರೆ ಊರಿಗೆ ಹೋಗ್ಬೋದು, ಅಂದರೆ ನೀವಿರುವ ಜಾಗದಲ್ಲಿ ಈ ವ್ಯಕ್ತಿ ಇಲ್ಲ. ಸೊ ಟ್ರಾವೆಲ್ ಇದೆ, ಮೇ ಬಿ ಬೇರೆ ಕಂಟ್ರಿಗೆ ಹೋಗೋ ಸಾಧ್ಯತೆ ನಾನು ನೋಡ್ತಾ ಇದ್ದೀನಿ, ಬೇರೆ ದೇಶಕ್ಕೆ ಹೋಗೋದು.
ಸೊ ನಿಮ್ಮ ವರ್ಲ್ಡ್ ಚೇಂಜ್ ಆಗೋದೇ ಈ ವಿಷಯವಾಗಿ. ಓಕೆ, ಚಾಲೆಂಜಸ್ ಏನಿದೆ ಅಂತಲೂ ನೋಡೋಣ. ಡೆತ್ ಬರ್ತಾ ಇದೆ. ಆ್ಯಸ್ I told, ನೀವೊಂದು ಹೊಸ ವ್ಯಕ್ತಿಯಾಗಿ ಬದಲಾಗ್ತೀರಾ. ಈ ಒಬ್ಬ ಲವರ್, ಈ ಒಬ್ಳು ಲವರ್ ಯಾರೇ ಆಗಿರಲಿ, ಯಾರು ಬರ್ತಾರೆ ನಿಮ್ಮ ಲೈಫ್ಗೆ, ಇವ್ರು ಬಂದಾಗ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ತುಂಬ ಒಳ್ಳೆಯದೇನೆ ಅದು, ಕೆಟ್ಟದು ಅಂತ ಹೇಳ್ತಾ ಇಲ್ಲ. ಒಳ್ಳೆ ರೀತಿಯಾಗಿ ಚೇಂಜ್ ಆಗುತ್ತೆ, ನಿಮಗೆ ಒಳ್ಳೇದಾಗುವ ವಿಷಯವಾಗೇ ಚೇಂಜ್ ಆಗುತ್ತೆ. ಓಕೆ, ನಾನು ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವಾಗ ಮದುವೆ ಆಗುತ್ತೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಓಕೆ, ಸೊ ಈ ವ್ಯಕ್ತಿಯ ಪರ್ಸ್ನಾಲಿಟಿ ಬಗ್ಗೆ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಈ ವ್ಯಕ್ತಿಯ ಪರ್ಸ್ನಾಲಿಟಿ ಏನಂದರೆ ಈಸಿ ಗೋಯಿಂಗ್, ತುಂಬಾ ಯಾವುದನ್ನು ಸೀರಿಯಸ್ಸಾಗಿ ತೊಗೊಳ್ಳೋದಿಲ್ಲ, ಆರಾಮಾಗಿರ್ತಾರೆ ಲೈಫ್ನಲ್ಲಿ. ಇವತ್ತೇನು ಪ್ರೆಸೆಂಟ್ನಲ್ಲಿ ಇವ್ರು ತುಂಬಾ ಫೋಕಸ್ ಮಾಡ್ತಾರೆ, ಪ್ರೆಸೆಂಟ್ನ ಫೋಕಸ್ ಮಾಡ್ತಾರೆ. ನಾನು ಇವತ್ತು ಖುಷಿಯಾಗಿರಬೇಕು, ಅದು ನನಗೆ ಮ್ಯಾಟರ್ ಆಗುತ್ತೆ, ನಾಳೆ ಏನು ನಾಳಿದ್ದೇನು ಇದೆಲ್ಲ ನನಗೆ. ಸೊ ಇವ್ರಿಗೆ ಪ್ಲ್ಯಾನಿಂಗ್ ಇಲ್ಲ, ಒಂದು ಈ ವ್ಯಕ್ತಿಯಲ್ಲಿ ಪ್ಲ್ಯಾನಿಂಗ್ ಇರೋದಿಲ್ಲ. ಆದರೆ ಇವ್ರ ಜೊತೆ ಇದ್ದರೆ ನಿಮಗೆ ತುಂಬಾ ಸಂತೋಷ ಸಿಗುತ್ತೆ. ಯಾಕಂದರೆ ನಾನು ಆಗಲೇ ಹೇಳಿದಾಗೆ ಅವ್ರು ನಿನ್ನೆದ್ರ ಬಗ್ಗೆ ಯೋಚನೆ ಮಾಡಲ್ಲ, ಹಾಗೆ ಮುಂಬರುವ ದಿನದ ಬಗ್ಗೆ ಯೋಚನೆ ಮಾಡಲ್ಲ. ಪ್ರೆಸೆಂಟ್ನಲ್ಲಿ ನಾನು ರಾಜನ ಹಾಗೆ ರಾಣಿಯಾಗೆ ಇರಬೇಕು ಅನ್ನುವಂಥ ಒಂದು ಮನಸ್ಥಿತಿ ಹೊಂದಿರುವಂಥವ್ರು ಇವರು. ಅದಾದ ನಂತರ ನಾನು ಏಯ್ಟ್ ಆಫ್ ವಾಂಡ್ಸ್ ನೋಡ್ತಾ ಇದ್ದೀನಿ. ಸೊ ಇವರು ತುಂಬ ಟ್ರಾವೆಲ್ ಮಾಡ್ತಾರೆ, ತುಂಬ ಪ್ರಪಂಚ ಪರ್ಯಟನೆಯನ್ನು ಕೂಡ ಮಾಡಿರಬಹುದು. ಹಾಗೂ ಇವ್ರಿಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಸೊ ಇದರಿಂದ ಒಂದು ಬೆನಿಫಿಟ್ ಏನಾಗುತ್ತೆ ಅಂದರೆ, ನೀವು ಇವ್ರ ಜೊತೆ ಟ್ರಾವೆಲ್ ಮಾಡ್ತೀರಾ ಲೈಫ್ನಲ್ಲಿ, ಇವ್ರ ಜೊತೆ ನೀವು ನಿಮ್ಮ ಜರ್ನಿ ಆಗಿರುತ್ತೆ. ಹಾಗೂ ಈ ವ್ಯಕ್ತಿ ತುಂಬಾ ಹಾರ್ಡ್ ವರ್ಕಿಂಗ್ ಕೂಡ ಇದ್ದಾರೆ. ಇವರ ಕರಿಯರ್ ಪಾತ್, ಇವ್ರ ಕೆಲಸ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಜಯ ಇದೆ ಇವರಿಗೆ. ಏಜ್ ಡಿಫ್ರೆನ್ಸ್ ನಾನೇನು ನೋಡ್ತಾ ಇಲ್ಲ. ನೀವು ಎಕ್ಸ್ಪೆಕ್ಟ್ ಮಾಡುವ ಹಾಗೆ ಹೆಲ್ದಿ ಆಗಿರ್ತಾರೆ ಈ ವ್ಯಕ್ತಿ. ಹೆಲ್ತ್ ವೈಸ್ ಪಕ್ಕ ಅವ್ರ ಹೆಲ್ತ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ ಇವರು. ಸೊ ಇವರು ತುಂಬ ಹ್ಯಾಂಡ್ಸಮ್ ಆಗಿರ್ತಾರೆ, ಬ್ಯೂಟಿಫುಲ್ ಆಗಿರ್ತಾರೆ. ಹುಡುಗಿ ಆಗಿದ್ದರೆ ಆ್ಯಸ್ I told beautiful, ಹುಡುಗ ಆಗಿದ್ದರೆ ಅಂದರೆ ನೀವು ಯಾರ ಬಗ್ಗೆ ನೋಡ್ತಿದ್ದೀರಾ ಅಂದರೆ, ನೀವು ಹುಡುಗ ಆಗಿ ನೋಡ್ತಾ ಇದ್ದರೆ ನಾನು ಬ್ಯೂಟಿಫುಲ್ ಅಂತ ಹೇಳ್ತೀನಿ, ಹುಡುಗಿಯಾಗಿ ನೋಡ್ತಿದ್ರೆ ಹ್ಯಾಂಡ್ಸಮ್ ಅಂತ ಹೇಳ್ತೀನಿ. ಸೊ ಏಜ್ ಡಿಫ್ರೆನ್ಸ್ ಕೂಡ ಒಂದು 3-4 ಇಯರ್ಸ್ ಡಿಫ್ರೆನ್ಸ್ ಮ್ಯಾಕ್ಸಿಮಮ್ ಇರುತ್ತಷ್ಟೆ. ಇದು ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜು ಅಂದರೆ ನಾನು ಲವರ್ಸ್ ಕಾರ್ಡ್ ಬರ್ತಿರೋದ್ರಿಂದ ಅಫ್ಕೋರ್ಸ್ ಇದು ಲವ್ ಮ್ಯಾರೇಜ್ ಆಗಿರುತ್ತೆ. ಇವರು ಓಕೆ, ನೀವು ಏನಾದರೂ ಇವ್ರನ್ನ ಈಗಾಗಲೇ ಭೇಟಿ ಆಗಿದ್ದೀರಾ ಅಂತ ಕೂಡ ಚೆಕ್ ಮಾಡಿ ಹೇಳ್ಬಿಡ್ತೀನಿ ನಿಮಗೆ. ಈ ವ್ಯಕ್ತಿಯನ್ನು ನೀವು ಭೇಟಿ ಆಗಿದ್ದೀರಾ, ಮೇ ಬಿ ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಇವಾಗ ಬಂದಿರಬಹುದು. ಓಕೆ, ಪ್ರೆಸೆಂಟ್ನಲ್ಲಿ ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅಂದರೆ ನಿಮ್ಗೆ ಈ ವ್ಯಕ್ತಿ ಗೊತ್ತು ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ನೀವು ಮೀಟ್ ಮಾಡಿಬಿಟ್ಟಿದ್ದೀರಾ ಆಗಲೇ ಈ ವ್ಯಕ್ತಿನ ನಿಮ್ಮ ಲೈಫಲ್ಲಿ. ಹಾಗಿದೆ, ಇದು ಕನೆಕ್ಟ್ ಆಗ್ತಾ ಇದೆ ಅಂದರೆ ಕಮೆಂಟ್ ಮಾಡಿ. ಹಾಗೂ ಇದು ಒಂಥರ ವರ್ಕ್ ರಿಲೇಟೆಡ್ ರಿಲೇಷನ್ಶಿಪ್ ಇರ್ಬೋದು, ವರ್ಕ್ ಮುಖಾಂತರವಾಗಿ ಇವ್ರನ್ನ ನೀವು ಪರಿಚಯ ಮಾಡ್ಕೊಂಡಿರಬಹುದು.
ಹಾಗೂ ಏನೋ ಒಂದು ಟ್ರಾವೆಲ್ ಟೈಮ್ನಲ್ಲೂ ಇವ್ರನ್ನ ನೀವು ಭೇಟಿಯಾಗಿರ್ಬೋದು. ಸಮ್ ಕೈಂಡ್ ಆಫ್ ಎನರ್ಜಿ ಏನು ನೋಡ್ತಿದ್ದೀನಿ ಅಂದರೆ, ಕೆಲಸ ಕಾರ್ಯದ ವಿಷಯವಾಗಿ ನೀವು ಇವ್ರನ್ನ ಭೇಟಿಯಾಗಿದ್ದೀರಾ. ಸೊ ಇವ್ರನ್ನ ಈಗಾಗಲೇ ನೀವು ಭೇಟಿಯಾಗಿದ್ದೀರಾ ಅಂತ ಬರ್ತಾ ಇದೆ. ನಿಮ್ಮ ಮ್ಯಾರಿಡ್ ಲೈಫ್ ಆಗೇ ಹೇಳಿದ್ನಲ್ಲ, ನಿಮ್ಮ ಮ್ಯಾರಿಡ್ ಲೈಫ್ ತುಂಬ ಚೆನ್ನಾಗಿರುತ್ತೆ, ಚೇಂಜ್ ಆಗುತ್ತೆ. ಸೊ ಟ್ರಾವೆಲ್ ಮಾಡ್ತೀರಾ, ಬೇರೆ ದೇಶಕ್ಕೆ ಟ್ರಾವೆಲ್ ಮಾಡೋದನ್ನೇ ನಾನು ನೋಡ್ತಾ ಇದ್ದೀನಿ. ಜಾಸ್ತಿ ಸ್ಟ್ರಾಂಗಾಗಿ ಅದನ್ನೇ ನೋಡ್ತಾ ಇದ್ದೀನಿ. ಬೇರೆ ನೀವಿರುವ ಜಾಗನ ಬಿಟ್ಟು ಬೇರೆ ಜಾಗಕ್ಕೆ ಹೋಗ್ತೀರಾ ಅಂತ ಬರ್ತಾ ಇದೆ. ಚಾಲೆಂಜಸ್ ಏನು ಬರ್ತಾ ಇದೆ ಅಂದರೆ, ನಿಮ್ಮ ತನವನ್ನು ನೀವು ಬಿಟ್ಕೊಡ್ಬೇಕಾಗತ್ತೆ. ಇವ್ರಿಗೋಸ್ಕರ ನೀವು ಎಲ್ಲವನ್ನು ಬಿಟ್ಟು ಹೋಗೋದು ಸ್ವಲ್ಪ ನಿಮಗೆ ಡಿಸ್ಕಂಫರ್ಟ್ ಕೊಡಬಹುದು. ಆದರೂ ಕೂಡ ಇದು ನಿಮ್ಗೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದು ಒಂದು ಚಾಲೆಂಜ್ ಅಂತೂ ನಿಮ್ಮ ಲೈಫ್ನಲ್ಲಿ ಇರುತ್ತೆ. How to deal with that ಅಂದರೆ, ಈಗ ನೀವು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಬೇಕಾಗತ್ತೆ. ಒಂದೊಂದು ಸಲ ಒಂದೊಂದನ್ನ ನಾವು ಬಿಟ್ಕೊಟ್ಟಾಗ ನಮಗಿನ್ನ ತುಂಬ ಒಳ್ಳೆಯದೇ ಆಗುತ್ತೆ ಲೈಫ್ನಲ್ಲಿ. ಸೊ ಈ ಥರದ್ದು ಒಂದು ಪಾಸಿಟಿವ್ ಮೈಂಡ್ಸೆಟ್ನ ಇಟ್ಕೊಂಡು ನೀವು ಮುಂದೆ ಹೋದರೆ ಖಂಡಿತವಾಗ್ಲೂ ಈ ಒಂದು ರಿಲೇಷನ್ಶಿಪ್ನಲ್ಲಿ ನೀವು ಸಕ್ಸಸ್ನ ನೋಡ್ತೀರಾ. ಮದುವೆ ಅನ್ನೋದನ್ನ ನಾನು ಈ ವರ್ಷದಲ್ಲಿ ನೋಡ್ತಾ ಇಲ್ಲ. ಮದುವೆ ಅನ್ನೋದು ನಾನು ಒಂದು 6-7 ತಿಂಗಳಾದಮೇಲೆ ಮೇ ಬಿ ನಿಮ್ಮ ಫ್ಯಾಮ್ಲಿ ಜೊತೆ ಮಾತಾಡ್ಬೋದು ಈ ವ್ಯಕ್ತಿಯ ಬಗ್ಗೆ, because ನೀವು ಈ ವ್ಯಕ್ತಿನ ಈಗಾಗಲೇ ಮೀಟ್ ಮಾಡಿದ್ದೀರಾ. ಸೊ ಇದು ನಿಮಗೆ ಕನೆಕ್ಟ್ ಆಗ್ತಾ ಇದೆ ಅಂದರೆ ನನಗೆ ಕಮೆಂಟ್ ಮಾಡಿ. ನಾನೇನು ನೋಡ್ತಿದ್ದೀನಿ ಅಂದರೆ, ಒಂದು 6-7 ತಿಂಗಳಾದಮೇಲೆ ಮದುವೆಯ ಒಂದು ಟೈಮ್ ಹತ್ತಿರ ಬಂದಿದೆ ನಿಮ್ಮ ಲೈಫ್ಗೆ. ಅದಕ್ಕೆ ಮುಂಚೆ ನೀವಿಬ್ಬರು ಡಿಸೈಡ್ ಮಾಡೋದು ಮದುವೆ ವಿಷಯವಾಗಿ ಒಳ್ಳೇದಲ್ಲ. ಈಗ ನೀವೇನಾದರೂ ನಾನು ಮೀಟೇ ಮಾಡಿಲ್ಲ ಈ ವ್ಯಕ್ತಿನ ಅಂತ ನಿಮ್ಗೆ ಅನ್ನಿಸ್ತಾ ಇದೆ ಅಂದರೆ, ನೀವು ಖಂಡಿತವಾಗ್ಲೂ ಮೀಟ್ ಮಾಡ್ತೀರಾ ಇನ್ನು ಮುಂಬರುವ months, few months, upcoming months ಅಂತ ಹೇಳ್ತಾ ಇದ್ದೀನಿ ನಾನು. ಬಟ್ ಆ್ಯಸ್ I told, ಒಂದು 6-7 ತಿಂಗಳು, 7 ತಿಂಗಳು ಆದ ನಂತರ ನಿಮಗೆ ಮದುವೆಯ ಒಂದು ಟೈಮ್ ಕೂಡಿ ಬಂದಿದೆ, ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ this will be ಪಕ್ಕಾ ಫಾರ್ ಶ್ಯೂರ್ ಲವ್ MARRIAGE. ಇದು ನಿಮ್ಮ ರೀಡಿಂಗ್ ಆಗಿತ್ತು. I hope it helped. ನಾನಿವಾಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. Next card pile reading, let see. ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ರೀಡಿಂಗ್ ಏನು ಅಂತ ನೋಡೋಣ. ಈ ವ್ಯಕ್ತಿಯ ಪರ್ಸ್ನ್ಯಾಲಿಟಿ ಹೇಗಿರುತ್ತೆ, ಇವ್ರ ಏಜ್ ಹೇಗಿದೆ, ಅಂದರೆ ನಿಮಗೂ ಅವ್ರಿಗೂ ಏಜ್ ಗ್ಯಾಪ್ ಎಷ್ಟಿದೆ, ಇದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ, ನಿಮ್ಮ ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ಚಾಲೆಂಜಸ್ ಏನು, ಅದನ್ನು ಹೇಗೆ ಹ್ಯಾಂಡಲ್ ಮಾಡೋದು, ಯಾವಾಗ ಮದುವೆ ಆಗುತ್ತೆ, ಈ ವ್ಯಕ್ತಿ ನೀವಾಗಲೇ ಭೇಟಿ ಆಗಿದ್ದೀರಾ, ಇದೆಲ್ಲನೂ ನಿಮಗೆ ಕ್ಲಾರಿಫಿಕೇಷನ್ ಈ ಒಂದು ರೀಡಿಂಗ್ನಲ್ಲಿ ಸಿಗುತ್ತೆ. ಅವ್ರ ಪರ್ಸ್ನಾಲಿಟಿ, ಏಜ್, ಲವ್ ಅಥವಾ ಅರೇಂಜ್ಡ್ ಮ್ಯಾರೇಜಾ ಅಥವಾ ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ಚಾಲೆಂಜಸ್ ಏನಿದೆ, how to deal with that, ಎಷ್ಟು ಬೇಗ ಮದುವೆ ಆಗುತ್ತೆ. ಸೊ ಇವರ ಪರ್ಸ್ನಾಲಿಟಿ ಬಗ್ಗೆ ನೋಡೋಣ. ಫಸ್ಟ್ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಹಣದ ವಿಷಯವಾಗಿ ಇವ್ರು ತುಂಬ ಸ್ಮಾರ್ಟ್ ಇದ್ದಾರೆ. ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಬೇರೆ ಬೇರೆ ಕಡೆ ಹಣ ಹೂಡಿಕೆ ಮಾಡಿರ್ಬೋದು. ಇವ್ರು ಹಣನ ದುಂದು ವೆಚ್ಚ ಮಾಡುವಂಥವ್ರಲ್ಲ. ಹಾಗೂ ಕಷ್ಟದಿಂದ ಮೇಲ್ ಬಂದಿದ್ದಾರೆ ಇವರು. ಲೈಫ್ ಅಂದರೆ ಏನು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರ ಫ್ಯಾಮ್ಲಿ ಕಡೆಯಿಂದ ಅಷ್ಟು ಸಪೋರ್ಟಿವ್ ಆಗಿಲ್ಲ ಇವರು. ಇವರು ಅಂದರೆ ಆಗಲೇ ಹೇಳಿದಾಗ ಅವ್ರ ಫ್ಯಾಮ್ಲಿಯಿಂದ ಅವ್ರಿಗೆ ಅಷ್ಟು ಬೆಸ್ಟ್ ಸಪೋರ್ಟ್ ಸಿಕ್ಕಿಲ್ಲ.
ಸೊ ತುಂಬ ಹಾರ್ಡ್ ವರ್ಕಿಂಗ್ ಪರ್ಸ್ನಾಲಿಟಿ ಅಂತ ಹೇಳ್ತೀನಿ. ಹಾಗೂ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಒಳ್ಳೆ ಕೆಲಸದಲ್ಲೂ ಇದ್ದಾರೆ ಈ ವ್ಯಕ್ತಿ. ಬೇಸಿಕ್ಲಿ ಹಣಕಾಸಿನ ವಿಷಯದಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು. ಹಣಕಾಸಿನ ವಿಷಯದಲ್ಲಿ ತುಂಬ ಸೀರಿಯಸ್ ಆಗಿದ್ದಾರೆ ಇವರು. ಓಕೆ, ಹಣ ಇದೆ, ಹಣ ಬೇಸಿಕ್ಲಿ ಯೋಚನೆ ಮಾಡಿ ಖರ್ಚು ಮಾಡ್ತಾರೆ. ಓಕೆ, ಇದು ನನಗೆ ಮುಖ್ಯ ಇದೆ, ಇದು ನನಗೆ ಬೇಕಾಗಿದೆ ಅಂದರೆ ಮಾತ್ರ ಇವ್ರು ಖರ್ಚು ಮಾಡ್ತಾರೆ. ಯಾಕಂದರೆ ಹಣದ ವಿಷಯವಾಗಿ ತುಂಬ ರೆಸ್ಪಾನ್ಸಿಬಲ್ ವ್ಯಕ್ತಿ ಇವರು ಅಂತ ಹೇಳ್ತೀನಿ. ಏಜ್ ಏಸ್ ಆಫ್ ಪೆಂಟಿಕಲ್ಸ್ ಬರ್ತಿರೋದ್ರಿಂದ ಏಜ್ ಗ್ಯಾಪ್ ಅಷ್ಟು ನಾನು ನೋಡ್ತಾ ಇಲ್ಲ. ಒಂದು 2-3 ವರ್ಷ ಏಜ್ ಡಿಫ್ರೆನ್ಸ್ ಇರುತ್ತೆ ನಿಮಗೂ ಅವ್ರಿಗೂ. ಇದು ಲವ್ ಮ್ಯಾರೇಜಾ ಅರೇಂಜ್ಡ್ ಮ್ಯಾರೇಜಾ ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ಒಂದು ರಿಲೇಷನ್ಶಿಪ್ ಅರೇಂಜ್ಡ್ MARRIAGE ಆಗಿರುತ್ತೆ. ಓಕೆ, ನಿಮ್ಗೆ ಅರೇಂಜ್ಡ್ ಮ್ಯಾರೇಜೇ ಆಗಿ ಬಂದಿರೋದು, ಅರೇಂಜ್ಡ್ ಮ್ಯಾರೇಜೇ ಆಗಿರುತ್ತೆ. ಹಾಗೂ ಈ ವ್ಯಕ್ತಿ ನೀವು ಯಾರನ್ನ ಮೀಟ್ ಮಾಡ್ತೀರಾ ಅವರು ಆ ಊರಿನವರೇ ಆಗಿರೋದಿಲ್ಲ, ನೀವಿಬ್ಬರು ಬೇರೆ ಬೇರೆ ಊರಿನವರಾಗಿರ್ತೀರ. ಮತ್ತು ಇದು ನಿಮ್ಮ ಫ್ಯಾಮ್ಲಿಯಿಂದನೇ ಬರುತ್ತೆ ಒಂದು ಪ್ರಪೋಸಲ್, ಅಥವಾ ಒಂದು ಫ್ರೆಂಡ್ ಸರ್ಕಲಿಂದ ಕೂಡ ಬರಬಹುದು. ಅದನ್ನು ನಾನು ಪಿಕ್ ಮಾಡ್ತಾ ಇದ್ದೀನಿ. ಹಿರಿಯರಿಂದ ಈ ಒಂದು ಪ್ರೊಫೈಲ್, ಈ ಒಂದು ಪ್ರಪೋಸಲ್ ನಿಮ್ಮ ಲೈಫಿಗೆ ಬರುವಂಥದ್ದನ್ನ ನಾನು ನೋಡ್ತಾ ಇದ್ದೀನಿ. ಇನ್ನು ಕೆಲವು ತಿಂಗಳಲ್ಲಿ ಇದಾಗುತ್ತೆ ಅಥವಾ ಆಗೋಗಿರಬಹುದು ಕೆಲವರಿಗೆ. ಮ್ಯಾರಿಡ್ ಲೈಫ್ ಹೇಗಿರುತ್ತೆ ಅಂತ ನಾನು ನೋಡ್ತಾ ಇದ್ದೀನಿ. ನೈನ್ ಆಫ್ ಲಕ್ಸುರಿಯಸ್ ಆಗಿರುತ್ತೆ, ಲವ್ಲಿ, ತುಂಬ ಶ್ರೀಮಂತರನ್ನೇ ನೀವು ಮದುವೆ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ ನಾನು. ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಹಣ ಹಣ ತುಂಬ ಹಣ ನೋಡ್ತಾ ಇದ್ದೀನಿ ನೋಡಿ, ಇಲ್ಲೆಲ್ಲ ಹಣ ಇದೆ. ಸೊ ತುಂಬ ಅನುಕೂಲವಾಗಿರ್ತಾರೆ ಈ ವ್ಯಕ್ತಿ. ನೀವು ಹೋಗೋದ್ರಿಂದ ಅವ್ರ ಲೈಫ್ ಲಕ್ಕಿ ಆಗುತ್ತೆ, ಅವ್ರು ನಿಮ್ಮ ಲೈಫಿಗೆ ಬರೋದ್ರಿಂದ ನಿಮ್ಮ ಲೈಫ್ ಲಕ್ಕಿ ಆಗುತ್ತೆ. ಸೊ ಹಣ ಹೆಚ್ಚುತ್ತೆ, ನೀವಿಬ್ಬರು ಸೇರಿದಾಗ ಹಣ ಹೆಚ್ಕೊಂಡು ಹೋಗುತ್ತೆ. ಆ್ಯಸ್ I told, luxury ಲೈಫ್ನ ಲೀಡ್ ಮಾಡ್ತೀರಾ. ಒಳ್ಳೆ ಮನೆ ಕೊಂಡ್ಕೊಳ್ಳೋದಾಗಿರ್ಬೋದು, ಒಳ್ಳೆ ಕಾರ್ ಕೊಂಡ್ಕೊಳ್ಳೋದಾಗಿ, ಈ ಥರ ಮದುವೆ ಆದ ನಂತರ ಒಳ್ಳೊಳ್ಳೆ ಚೇಂಜಸ್, ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಟಚ್ ವುಡ್, ನನಗೆ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ತುಂಬ ಚೆನ್ನಾಗಿದೆ ನಿಮ್ಮ ರೀಡಿಂಗ್. ಅಷ್ಟು ಒಳ್ಳೆಯ ಪರ್ಸನ್ ನಿಮ್ಮ ಲೈಫಿಗೆ ಬರ್ತಾರೆ ಅಂತ ತೋರಿಸ್ತಾ ಇದೆ. ಚಾಲೆಂಜಸ್ ಏನು ಅಂತ ನೋಡ್ತೀನಿ. ಪೇಜ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ಕೋಪದಲ್ಲಿ ಸ್ವಲ್ಪ ಜಗಳಗಳು ಬರುವಂಥದ್ದು, ಕೋಪದಲ್ಲಿ ಏನೋ ಮಾತಾಡ್ಬಿಡುವಂಥದ್ದು, ಅಂದರೆ ಇಬ್ಬರು ಕೂಡ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅದರಿಂದ ಒಬ್ರನ್ನೊಬ್ರು ಹರ್ಟ್ ಮಾಡುವಂಥ ಒಂದು ಚಾಲೆಂಜ್ ಇದೆ, ಅದನ್ನು ಸರಿ ಮಾಡ್ಕೋಬೇಕು. ಯಾವಾಗ ಕೋಪ ಬರ್ತಾ ಇದೆ ಅಂತ ನಿಮ್ಗೆ ಅನಿಸುತ್ತೆ ಆವಾಗ ಮಾತಾಡದೇ ಇರೋದೇ ಬೆಟರ್ ಅಂತ ಹೇಳ್ತೀನಿ. ಯಾಕಂದರೆ ನೋಯಿಸ್ಬಿಡ್ತೀರಾ, ನೀವು ಅವ್ರನ್ನ ನೋಯಿಸ್ತೀರಾ, ಅವ್ರು ನಿಮ್ಮನ್ನು ನೋಯಿಸ್ತಾರೆ. ಸೊ ಇದು ಒಂದು ಬ್ಯಾಡ್ ಎನರ್ಜಿ ನೋಡ್ತಾ ಇದ್ದೀನಿ, ಅದನ್ನು ಸರಿ ಮಾಡ್ಕೋಬಹುದು, ಅದೇನು ದೊಡ್ಡ ವಿಷಯ ಅಲ್ಲ. How to deal with that ನಾನು ಆಗಲೇ ಹೇಳ್ದಾಗೆ, ನೀವು ಏನಾದರೂ ಆಗೋಯ್ತು ಅಂದರೆ ಅವ್ರನ್ನ ಜಡ್ಜ್ ಮಾಡಿಬಿಡ್ತೀರಾ, ಹಾಗೂ ಅವ್ರು ಹೀಗೆ ಅಂತ ಅಂದ್ಕೊಂಡ್ಬಿಡ್ತೀರಾ. ಸೊ ಇಂಥ ಒಂದು ಅಸಂಪ್ಷನ್ಸ್ನ ನೀವು ಫಸ್ಟ್ ತೆಗೆದುಹಾಕ್ಬೇಕಾಗತ್ತೆ, ಆ ಒಂದು ಕ್ವಾಲಿಟಿನ ತೆಗೆದುಹಾಕ್ಬೇಕಾಗತ್ತೆ. ಅದು ಒಂದೇ ಪ್ರಾಬ್ಲಮ್ ಇರುವಂಥದ್ದು. ಸೊ ರಿಲೇಷನ್ಶಿಪ್ನ ಒಂದು ಅರ್ಥಪೂರ್ಣವಾಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಮೆಚ್ಯೂರಿಟಿ ಅನ್ನೋದು ನಿಮ್ಮ ಕಡೆಯೇ ಸ್ವಲ್ಪ ಕಮ್ಮಿ ನೋಡ್ತಾ ಇದ್ದೀನಿ ನಾನು. ಅವರ ಕಡೆಗೆ ನೋಡೋಕ್ಕೆ ಹೋದರೆ ತುಂಬ ಮೆಚ್ಯೂರ್ಡ್ ಪರ್ಸನ್ನೇ ನೀವು ಮದುವೆ ಆಗ್ತೀರಾ. ಯಾವಾಗ ಮದುವೆ ಆಗುತ್ತೆ ಅಂದರೆ ಕಿಂಗ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಆದಷ್ಟು ಬೇಗ ಅಂತ ಹೇಳ್ತೀನಿ.
ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದೆ. ಓ ವಾವ್! ಸೊ ನೀವು ಈ ವ್ಯಕ್ತಿ ಜೊತೆ ಬೇರೆ ಊರಿಗೆ ತೆರಳ್ತೀರಾ. ಸೊ ಇವ್ರ ಕೆಲಸದ ವಿಷಯವಾಗಿ ಬೇರೆ ಊರಿಗೆ ಹೋಗ್ತಾರೆ. ಸೊ ನೀವು ಅವ್ರನ್ನ ಫಾಲೋ ಮಾಡಬೇಕಾಗತ್ತೆ, ನೀವು ಅವ್ರಿಗೋಸ್ಕರ ಟ್ರಾವೆಲ್ ಮಾಡಬೇಕಾಗತ್ತೆ. ಏಯ್ಟ್ ಆಫ್ ವಾಂಡ್ಸ್ ಬರ್ತಿರೋದ್ರಿಂದ ವಿತಿನ್ ಅ ಇಯರ್, ಇನ್ನು ಒಂದು ವರ್ಷದ ಒಳಗಡೆನೆ ಮದುವೆ ಆಗುತ್ತೆ. ಎನಿ ಟೈಮ್ ಸೂನ್ ಅಂತ ಬರ್ತಾ ಇದೆ. ವಿತಿನ್ ಅ ಇಯರ್ ಮದುವೆ, ಎನಿ ಟೈಮ್ ಸೂನ್. ಓಕೆ, ಅದು ನಿಮ್ಮ ರೀಡಿಂಗ್ ಆಗಿತ್ತು. ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ reading. All the very best, good luck for you. ಈಗ ನಾನು ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನಲ್ಲಿ ನೋಡೋಣ ನಿಮಗೆ ಎಂಥ ವ್ಯಕ್ತಿ ಸಿಗ್ತಾರೆ ನಿಮ್ಮ ಲೈಫ್ನಲ್ಲಿ, ಇವರ ಗುಣಗಳೇನಿದೆ, ಇವರ ಪರ್ಸ್ನಾಲಿಟಿ ಏನಿದೆ, ಏಜ್ ಡಿಫ್ರೆನ್ಸ್ ವಿಷಯವಾಗಿ ನೋಡೋಕ್ಕೋದ್ರೆ ಹೇಗಿದೆ, ನಿಮ್ಮ ಅವರ ಏಜ್ ವಿಷಯವಾಗಿ ಎಷ್ಟು ಏಜ್ ಗ್ಯಾಪ್ ಇದೆ, ಲವ್ ಮ್ಯಾರೇಜಾ ಅರೇಂಜ್ಡ್ ಮ್ಯಾರೇಜಾ ಎಲ್ಲನೂ ನಿಮ್ಗೆ ಈ ಒಂದು ರೀಡಿಂಗ್ನಲ್ಲಿ ಸಿಗುತ್ತೆ. ಇವರ ಪರ್ಸ್ನಾಲಿಟಿ ಬಗ್ಗೆ ಹೇಳ್ತೀನಿ, ಇವರ ಏಜ್ ಮತ್ತು ಲವ್ ಮ್ಯಾರೇಜಾ ಅಥವಾ ಅರೇಂಜ್ಡ್ ಮ್ಯಾರೇಜಾ ಅಂತಲೂ ಹೇಳ್ತೀನಿ, ಮತ್ತು ಮ್ಯಾರಿಡ್ ಲೈಫ್ ಹೇಗಿರುತ್ತೆ, ಚಾಲೆಂಜಸ್ ಏನಿದೆ, how to deal with that, ಹಾಗೂ ಎಷ್ಟು ಬೇಗ ಮದುವೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಲೈಫ್ನಲ್ಲಿ, ಎಲ್ಲವನ್ನು ನಾನು ನಿಮಗೆ ಹೇಳ್ತಾ ಬರ್ತೀನಿ. ಸೊ ಇವ್ರ ಪರ್ಸ್ನಾಲಿಟಿ ಬಗ್ಗೆ ನೋಡೋಣ. ಓ, ಇವ್ರಿಗೆ ಮದುವೆ ಆಗಬೇಕು ಅನ್ನೋ ಕನಸು ತುಂಬ ವರ್ಷದಿಂದನೂ ಇದೆ. ನನಗೆ ಒಂದು ಫ್ಯಾಮ್ಲಿ ಬೇಕು, ನನಗೊಬ್ಬ ಪಾರ್ಟ್ನರ್ ಬೇಕು, ಒಬ್ಳು ಪಾರ್ಟ್ನರ್ ಬೇಕು, ಈ ಆಸೆನ ಇಟ್ಕೊಂಡೇ ಬೆಳೆದಿರೋದು ಇವರು. ಸೊ ಇವ್ರಿಗೆ ಮದುವೆ ಆಗಬೇಕು ಅನ್ನೋ ಆಶಯ ಯಾವಾಗಲೂ ಇದೆ, ಡಿಸೈರ್ ಇದೆ, ನಂದು ಅಂತ ಒಂದು ಫ್ಯಾಮ್ಲಿ ಬೇಕು, ನಾನು ಚೆನ್ನಾಗಿರಬೇಕು, ಮತ್ತು ನಾನು ಪ್ರೊವೈಡರ್ ಆಗಬೇಕು, ಅಂದರೆ ನನ್ನ ಪಾರ್ಟ್ನರ್ನ ಚೆನ್ನಾಗಿ ನೋಡ್ಕೋಬೇಕು, ನಾನು ಜವಾಬ್ದಾರಿಯಾಗಿರಬೇಕು, ಈ ಥರ ತುಂಬ ಮಾರಲ್ ವ್ಯಾಲ್ಯೂಸ್ನ ಇಟ್ಕೊಂಡೇ ಬೆಳೆದಿರುವಂಥವ್ರು. ಹಾಗೂ ಇವ್ರ ಫ್ಯಾಮ್ಲಿ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಫ್ಯಾಮ್ಲಿ ಲೈಫ್ ನೋಡೋಕ್ಕೆ ಹೋದರೆ ಇವ್ರದ್ದು ಚೆನ್ನಾಗೇ ಇದೆ. ಇವ್ರು ಒಳ್ಳೆ ಫ್ಯಾಮ್ಲಿ ಅಪ್ಬ್ರಿಂಗಿಂಗ್ ಇದೆ ಅಂತ ಹೇಳ್ತಿದ್ದೀನಿ. ಅಂದರೆ ಮನೆಯಲ್ಲೂ ಕೂಡ ತುಂಬ ಒಳ್ಳೆಯ ಪಾಸಿಟಿವ್ ಎನ್ವೈರ್ನ್ಮೆಂಟಿಂದ ಬಂದಿದ್ದಾರೆ. ಮತ್ತು ಸೆವೆನ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಇತ್ತೀಚೆಗೆ ಅವ್ರಿಗೆ ಒಂದಷ್ಟು ನೋವಾಗಿದೆ, ಹತಾಶೆ ಆಗಿರ್ಬೋದು, ಮೇ ಬಿ ಅನ್ವಾಂಟೆಡ್ ಪೀಪಲ್ ಅವ್ರ ಲೈಫಿಗೆ ಬಂದು ಮೋಸ ಮಾಡಿರ್ಬೋದು, ಪ್ರೀತಿಯ ವಿಷಯವಾಗಿ ಎಷ್ಟೋ ಸಲ ಮೋಸ ಹೋಗಿದ್ದಾರೆ ಈ ವ್ಯಕ್ತಿ, ಅದರಿಂದ ಕೂಡ ಅವ್ರು ನಿರಾಶೆಯಲ್ಲಿದ್ದಾರೆ. ಅವರ ಪರ್ಸ್ನಾಲಿಟಿ ನನಗೆ ಒಳ್ಳೆಯ ಪಾರ್ಟ್ನರ್ ಬೇಕು ಅನ್ನುವಂಥ ಡಿಸೈರ್ ಯಾವಾಗಲೂ ಇಟ್ಕೊಂಡಿದ್ದಾರೆ. ಸೊ ಇವರು ಒಂಥರ ಫ್ಯಾಮ್ಲಿ ಮ್ಯಾನ್, ಫ್ಯಾಮ್ಲಿ ವಿಮೆನ್ ಆ ಥರ ವೈಬ್ಸ್ ನೋಡ್ತಾ ಇದ್ದೀನಿ ನಾನು. ಏಜ್ ಗ್ಯಾಪ್ ನಾನು ಏನು ನೋಡ್ತಾ ಇದ್ದೀನಿ ಅಂದರೆ, ಏಜ್ ಗ್ಯಾಪ್ ಅಂತ ನೋಡಿದ್ರೆ ನಾನೊಂದು 3ರಿಂದ 4 ವರ್ಷ ನಿಮಗೂ ಅವ್ರಿಗೂ ಏಜ್ ಡಿಫ್ರೆನ್ಸ್ ಇರುತ್ತೆ. ಓಕೆ, 3ರಿಂದ 4 ವರ್ಷ ಏಜ್ ಡಿಫ್ರೆನ್ಸ್ ಇರುತ್ತೆ. ಇದು ಲವ್ ಮ್ಯಾರೇಜಾ ಅರೇಂಜ್ಡ್ ಮ್ಯಾರೇಜಾ ಅಂದರೆ ನಾನು ಲವರ್ಸ್ ಕಾರ್ಡ್ ನೋಡ್ತಾ ಇದ್ದೀನಿ. ಹಾಗೂ okay, this will be a love marriage. ಇದು ಪ್ರೀತಿ ಅಂದರೆ ನೀವು ಇವ್ರನ್ನ ಭೇಟಿ ಆಗಿರಬಹುದು, ಕೆಲವರು ಭೇಟಿ ಆಗಿಲ್ಲ ಅಂದರೆ ಇನ್ನು ಮುಂಬರುವ 8 ಮಂತ್ಸಲ್ಲಿ ಈ ವ್ಯಕ್ತಿಯನ್ನು ನೀವು ಭೇಟಿ ಆಗ್ತೀರಾ. ಲವ್ ಮ್ಯಾರೇಜೇ ಆಗಿರುತ್ತೆ ಅಫ್ಕೋರ್ಸ್, because ಅವರು ತಾಳ್ಮೆಯಿಂದನೇ ತೊಗೊಳ್ತಾರೆ. ಅಂದರೆ ಅವ್ರ ಪ್ರೀತಿಯಲ್ಲಿ ತುಂಬ ಡಿಸಪಾಯಿಂಟ್ಮೆಂಟ್ ನೋಡಿದ್ದಾರೆ, ನೀವು ಹಾಗೆ ನೋಡಿದ್ದೀರಾ. ನಿಮ್ಮ ಲೈಫ್ನಲ್ಲೂ ತುಂಬ ಡಿಸಪಾಯಿಂಟ್ಮೆಂಟ್ಸ್ ಆಗಿದೆ, ಅವರ ಲೈಫಲ್ಲೂ ಹಾಗೆ ಆಗಿದೆ, ಮೋಸಗಳಾಗಿದೆ, ದ್ರೋಹಗಳಾಗಿದೆ. ಆದರೆ ನೀವಿಬ್ಬರೂ ಒಂದು ಒಳ್ಳೆಯ ಎನರ್ಜಿಯಿಂದನೇ ಸೇರ್ತೀರಾ ಅಂತ ಬರ್ತಾ ಇದೆ. ಸೊ ನೀವು ಈಗಾಗಲೇ ಮೀಟ್ ಮಾಡಿರ್ಬೋದು, ಮೀಟ್ ಆಗಿಲ್ಲ ಅಂದರೆ ಇನ್ನು 8 ತಿಂಗಳ ಒಳಗಡೆ ಈ ವ್ಯಕ್ತಿಯನ್ನು ಆರ್ಗ್ಯಾನಿಕ್ಲಿ ಆ್ಯಸ್ ಡೆಸ್ಟಿನ್ಡ್ ನೀವು ಮೀಟ್ ಮಾಡ್ತೀರಾ. ಮ್ಯಾರಿಡ್ ಲೈಫ್ ಹೇಗಿರುತ್ತೆ ಅಂದರೆ ಜಸ್ಟಿಸ್ ಬರ್ತಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ನ್ಯಾಯವಾಗಿರುತ್ತೆ. ಅಂದರೆ ಈ ರಿಲೇಷನ್ಶಿಪ್ನ ತುಂಬ ಚೆನ್ನಾಗಿ ಇಬ್ಬರು ನಿಭಾಯಿಸ್ಕೊಂಡು ಹೋಗ್ತೀರಾ, ಜವಾಬ್ದಾರಿಯುತವಾಗಿ ಇರ್ತೀರಾ ಅಂತ ಬರ್ತಾ ಇದೆ. ಚಾಲೆಂಜಸ್ ಏನಿದೆ ನಾನು ನೋಡ್ತಾ ಇದ್ದೀನಿ. ಚಾಲೆಂಜಸ್ ಏನು ಬರುತ್ತೆ ಅಂದರೆ ಸ್ವಲ್ಪ ತಾಳ್ಮೆ ಇಬ್ಬರು ಕಳ್ಕೊಬಹುದು, ಇಬ್ಬರು ಒಟ್ಟಿಗೆ ಇದ್ದಾಗ ತಾಳ್ಮೆ ಕಳ್ಕೊಬಹುದು, ಬೇಜಾರು ಮಾಡ್ಕೋಬಹುದು. ಹಾಗೂ ಒಂದು ಸ್ವಲ್ಪ ಡಿಫ್ರೆನ್ಸಸ್ ಇದೆ ಯೋಚನೆ ಶೈಲಿಯಲ್ಲಿ ನೋಡೋಕ್ಕೆ ಹೋದರೆ ಒಂದು ಸ್ವಲ್ಪ ಡಿಫ್ರೆನ್ಸಸ್ ಇದೆ, ಅದನ್ನೆಲ್ಲ ಸರಿ ಮಾಡ್ಕೋಬೋದು. ಅದೇನು ಅಂಥ ಮೇಜರ್ ಪ್ರಾಬ್ಲಮ್ಸ್ ಅಲ್ಲ, ಇದೆಲ್ಲ ಮೈನರ್ ಪ್ರಾಬ್ಲಮ್ಸ್ ಏನೇ. How to deal ಬರ್ತಿರೋದ್ರಿಂದ, two of swords ಬರ್ತಾ ಇರೋದ್ರಿಂದ ಕನ್ಫ್ಯೂಷನ್ ಆಗುತ್ತೆ. ಮತ್ತು ನೀವು ಇನ್ನೊಂದು ಏನು ಯೋಚನೆ ಮಾಡ್ತೀರಾ ಅಂದರೆ ಒಂದೊಂದು ಸಲ ಈ ವ್ಯಕ್ತಿ ಬಗ್ಗೆನೇ ನೆಗೆಟಿವ್ ಯೋಚನೆ ಮಾಡಿಬಿಡ್ತೀರಾ. ಹಾಗೂ ಮಾತಾಡೋದಿಲ್ಲ. ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್ ಇದೆ ಈ ರಿಲೇಷನ್ಶಿಪ್ನಲ್ಲಿ, ಅದನ್ನು ಫಸ್ಟ್ ಸರಿ ಮಾಡ್ಕೋಬೇಕು ಇಬ್ಬರು ಕೂಡ. ಅಂದರೆ ಇದು ಮುಂದೆ ನಾನು ಹೇಳ್ತಾ ಇರುವಂಥದ್ದು, ಅಂದರೆ ಇದು ಲವ್ MARRIAGE ಆಗಿರೋದ್ರಿಂದ ಇದನ್ನೆಲ್ಲ ನೀವು ಮದುವೆಗೆ ಮುಂಚೆನೇ ಸರಿ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಇದೆ, ಅದನ್ನು ಸರಿ ಮಾಡಿಕೊಂಡೇ ಮದುವೆ ಮಾಡ್ಕೊಳ್ಳಿ. ಯಾಕೆಂದರೆ ಆ ಒಂದು ನೆಗೆಟಿವ್ ಎನರ್ಜಿಲಿ ನೀವಿಬ್ಬರು ಮದುವೆ ಮಾಡ್ಕೊಳ್ಳೋದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ಎಷ್ಟು ಬೇಗ ಮದುವೆ ಆಗುತ್ತೆ ಅಂದರೆ ಹರ್ಮಿಟ್ ಕಾರ್ಡ್ ಬರ್ತಾ ಇದೆ, ಪ್ರಿನ್ಸ್ ಆಫ್ ಕಪ್ಸ್ ಬರ್ತಾ ಇದ್ದಾರೆ. ಅಂದರೆ ಈ ವ್ಯಕ್ತಿ ಇನ್ನೂ ರೆಡಿ ಇಲ್ಲ ಮದುವೆಗೆ. ಯಾಕೆಂದರೆ ಆಗಲೇ ಹೇಳಿದಾಗೆ ಪ್ರೀತಿಯ ವಿಷಯವಾಗಿ ಇವರಿಗೆ ತುಂಬ ನಿರಾಶೆ, ನೋವಾಗಿದೆ. ಸೊ ಇವರು ಟೈಮ್ ತೊಗೊಳ್ತಾರೆ, ಮದುವೆ ವಿಷಯವಾಗಿ ಟೈಮ್ ತೊಗೊಂಡೇ ತೊಗೊಳ್ತಾರೆ. ಇನ್ನು ಒಂದು ನಾನೇನು ನೋಡ್ತಿದ್ದೀನಿ ಅಂದರೆ 9 ಮಂತ್ಸ್ ನೀವಿಬ್ಬರೂ ಅರ್ಥ ಮಾಡ್ಕೊಳ್ಳುವ ಒಂದು ಸ್ಟೇಜ್ನಲ್ಲಿರ್ತೀರ. 9 ಮಂತ್ಸ್ವರೆಗೂ ನಾನು ಮದುವೆ ಅನ್ನುವ ವಿಷಯವಾಗಿ ಏನೂ ಚೇಂಜಸ್ ನೋಡ್ತಾ ಇಲ್ಲ. 9 ತಿಂಗಳಾದ ನಂತರ ನಾನು ಮದುವೆ ವಿಷಯವಾಗಿ ಒಳ್ಳೆಯ ಬದಲಾವಣೆ ನೋಡ್ತಾ ಇದ್ದೀನಿ. ಇವರು ನಿಮ್ಮ ಹತ್ರ ಬರ್ತಾರೆ, ಇವರೇನೇ ಮದುವೆ ಆಗೋಣ ಅಂತ ಹೇಳ್ತಾರೆ, ಫ್ಯಾಮ್ಲಿಗೆ ಇನ್ಫಾರ್ಮ್ ಮಾಡೋಣ ಅಂತ ಹೇಳ್ತಾರೆ. ಆ ಥರ ಒಂದು ಬದಲಾವಣೆ ಈ ಒಂದು ರಿಲೇಷನ್ಶಿಪ್ನಲ್ಲಿ ಖಂಡಿತವಾಗ್ಲೂ ಆಗುತ್ತೆ. So that was your reading. ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ reading. I hope it helped. Take care. ನಮಸ್ಕಾರ. Thank you.